ಆಚಾರ್ಯರು ಚಿಕ್ಕ ಹುಡುಗ ಆಗಿದ್ದಾಗ ಚೆಂಡಾಟವಾಡುತ್ತಾ ಒಂದು ಪದ್ಯವನ್ನು ಬರೆದಿದ್ದಾರೆ. ಚಿಕ್ಕ ಹುಡುಗ ಅಂದ್ರೆ ಅವರು ಆರೇಳು ವಯಸ್ಸಿಗೆನೆ ರಚನೆ ಮಾಡಿದ ಪದ್ಯ ಇದು. ಆಗಲೇ ಅವರಿಗಿದ್ದ ಆ ಅಸಾಧಾರಣವಾದ ಆ ಹಿಡಿತ ಭಾಷೆಯ ಮೇಲೆ, ಶಾಸ್ತ್ರದ ಮೇಲೆ, ಹೇಳಬೇಕಾದ ವಿಷಯದ ಸ್ಪಷ್ಟತೆಯ ಆ ಅಂಶವನ್ನು ನಾವು ಗಮನಿಸ್ಲಿಕ್ಕಾಗತ್ತೆ. ಅಂಬರ ಗಂಗಾ ಚುಂಬಿತ ಪಾದ ಪದತಲ ವಿದಲಿತ ಗುರುತರ ಶಕಟ ಕಾಳಿಯ ನಾಗಕ್ಷ್ವೇಳ ನಿಹಂತ ಸರಸಿಜ ನವದಳ ವಿಕಸಿತ ನಯನ ಕಾಲಘನಾಲಿ ಕರ್ಬುರಕಾಯ ಶರಶತ ಶಕಲಿತ ರಿಪುಶತ ನಿವಹ ಸಂತತಮಸ್ಮಾನ್ ಪಾತು ಮುರಾರಿ ಸತತಕ ಮನ್ ಸತತ ಸತತಕ ಸಮಜವ ಖಗಪತಿ ನಿರತಃ ಅಂತ ಅದು ಎರಡು ಪದ್ಯಗಳಿಂದ ಕೂಡಿರುವಂಥದ್ದು. ಹಾ ನಾವು ಆಗದ ಒಂದು ಪದ್ಯದ ಕನ್ನಡ ಭಾವಾನುವಾದವನ್ನ ಆ ಆಚಾರ್ಯರು ಮಾಡಿದ್ದನ್ನು ಸುಮ್ಮನೆ ಓದಿ ಬಿಡ್ತೇನೆ. ಇವನೇ ಮೈವೆತ್ತ ಸಂತಸದ ನೆಲೆ ರಾಮ ಸೆಲೆ ರಾಮ, ಇವನೇ ಪಾತಕಿಗಳನ್ನು ಕಿತ್ತೊಗೆವ ಭೀಮ, ಇವನೇ ಹೆಣ್ಮರುಳರನು ಮೋಹಿಸುವ ಕಾಮ, ತನ್ನ ಪಾದವ ನಂಬಿದವರಿಗಿವ ಸೋಮ. ಇವನೇ ಮೈವೆತ್ತ ಸಂತಸದ ಸೆಲೆ ರಾಮ, ಸಂತಸದ ವರತೆ, ಒಳಗಿನಿಂದ ನಿರಂತರ ಹುಟ್ಟುವ ಸುಖವನ್ನು ಕೊಡುವ ರೂಪ ರಾಮ. ಇವನೇ ಇದೇ ರಾಮ ಪಾತಕಿಗಳನ್ನು ಕಿತ್ತೊಗೆವ ಭೀಮ, ದುರುಳರನ್ನ ಅತಿ ಪಾತಕದಲ್ಲಿ ಬಿದ್ದವರನ್ನ ಕಿತ್ತೊಗೆವ, ಬೇರು ಸಹಿತ ಕತ್ತರಿಸಿ ಕಿತ್ತು ಎಸೆವ ಶಕ್ತಿ ಈ ಭೀಮ. ಇವನೇ ಹೆಣ್ಮರುಳರನ್ನು ಮೋಹಿಸುವ ಕಾಮ. ಯಾರು ಹೆಣ್ಮರುಳರು ಅಂದ್ರೆ ನಾವು ಆ ಒಂದೇ ಅರ್ಥದಲ್ಲಿ ಹೇಳುವುದಲ್ಲ, ಪ್ರಧಾನ ಅರ್ಥ ಇರುವುದು ಮನಸ್ಸಿಗೆ ಸೋತವರು ಅಂತ ಅರ್ಥ. ಬುದ್ಧಿಂತು ಪ್ರಮದಾಂ ವಿದ್ಧಿ ಅಂತ ನಿರಂತರವಾಗಿ ಆ ಶಬ್ದವನ್ನ ಹೇಳ್ತಾನೆ ಇರ್ತಾರೆ ಅವರು. ಆ ಬುದ್ಧಿಗೆ ಅಂದ್ರೆ ಅವಿವೇಕಕ್ಕೆ ಅಥವಾ ಮನಸ್ಸಿನಲ್ಲಿ ಹುಟ್ಟಿದ ಅರೆಬರೆ ಚಿಂತನೆಗಳಿಗೆ ಬಲಿಯಾದವ ಕಾಮಿನಿ, ಅಜಿತ ಕಾಮಿನಿ. ಆ ಮನಸ್ಸಿನ ಬಯಕೆಗಳಿಗೆ ಬಲಿ ಬಿದ್ದವರ ಒಳಗಿನ ಸೆಳೆತ ಅದು ಕಾಮನಿಂದಾಗಿಯೇನೆ. ಮನಸ್ಸಿಗೆ ಅಂದ್ರೆ ನನ್ನ ಮನಸ್ಸು ಅಂತ ಹೇಳುವುದರ ಬದಲು ಮನಸ್ಸಿನ ನಾನು ಅನ್ನುವ ಸ್ಥಿತಿಯಲ್ಲಿ ನಿಂತ ಪ್ರತಿಯೊಬ್ಬ ವ್ಯಕ್ತಿಯೂ ಅಜಿತ ಕಾಮಿನಿ. ಅಂಥವರಲ್ಲಿ ಕಾಮನಾಗಿ ಅವರ ಒಳ ಬಯಕೆಗಳನ್ನ ಪ್ರೇರೇಪಿಸುವ ಶಕ್ತಿಯಾಗಿರುವವನು ಅವನೇ. ಅದರಿಂದಾಗಿ ಅವನ ಅವನನ್ನು ನಾವು ಕಾಮ ಅಂತ ಚಿಂತಿಸ್ಬೇಕು. ಯಾಕೆ ಅಂದ್ರೆ ನಮ್ಮಲ್ಲಿರುವ ಬೇಡದ ಕಾಮನೆಗಳನ್ನ ದೂರ ಮಾಡು ಅಂತ. ಅದು ಮನ್ಮಥ ಕಾಮನಿಗೂ ಅವನೊಳಗಿರುವ ರೂಪ ಆದ್ರಿಂದಾಗಿ ಅನ್ವಯಿಸತ್ತೆ ಅನ್ನೋದು ಗೊತ್ತಾಗುತ್ತೆ. ತನ್ನ ಪಾದವ ನಂಬಿದವರಿಗಿವ ಸೋಮ. ಆತ್ಮ ಅಂದ್ರೆ ತನ್ನ ಅಂತ ಅರ್ಥ. ಭಗವಂತ ತನ್ನ ಪಾದಗಳನ್ನು ಯಾರು ಪರಿಪೂರ್ಣವಾಗಿ ಶರಣಾಗಿ ಒಪ್ಪಿಕೊಂಡು ನಿನ್ನ ಹೊರತು ಪೊರೆವವರಾರು ಇನ್ನಿಲ್ಲ ಗುರುವೇ ಹರಿಯೇ ಅಂತ ಯಾರು ನೀನಿಲ್ಲದೆ ನನ್ನನ್ನ, ನೀನು ನನ್ನನ್ನ ಹೀಗೆ ಬಿಟ್ಟು ದೂರ ಸರಿಯುವುದು ಸರಿಯೇ ಅಂತ ಧೈರ್ಯವಾಗಿ ಭಕ್ತಿಯಿಂದ ಕೇಳಿಕೊಳ್ತಾನೋ ಅಂಥವನಿಗೆ ಇವ ಸೋಮ. ಅಂಬರ ಗಂಗಾ ಚುಂಬಿತ ಪಾದ ಪದತಲ ವಿದಲಿತ ಗುರುತರ ಶಕಟಃ. ಅಂಬರ ಗಂಗಾ, ಅಂಬರ ಅಂದ್ರೆ ಆಕಾಶ, ಗಂಗಾ ಅಲ್ಲಿ ಹರಿಯುವ ನೀರು, ಆಕಾಶ ಗಂಗೆ ಅಂತ ಅವಳನ್ನು ಕರೀತಾರೆ. ಅಂಬರದ ಗಂಗೆಯು ಚುಂಬಿಸಿದ ಪಾದವು, ಆಗಸದ ಗಂಗೆಯು ಚೆನ್ನಾಗಿ ಭಗವಂತನ ಪಾದವನ್ನು ಮುಟ್ಟಿ ವಾಮನನಾಗಿ ಬಲಿಯ ಮನೆಯಲ್ಲಿ ಭಿಕ್ಷೆಯ ಬೇಡುವ ಹೊತ್ತು ಕೊಟ್ಟ ಮೂರು ಪಾದಗಳ ಸೊತ್ತು ಅದು ಹೆಜ್ಜೆ ಆಕಾಶಕ್ಕೆ ಬಿತ್ತು. ಬಿತ್ತು ಕರ್ಪರ ಒಡೆಯಿತು, ಅತ್ತಲಿಂದ ಜಲಾವರಣ ಸಿಡಿದು ಇವನ ಪಾದವನ್ನು ತೊಯ್ದು ಕೆಳಕ್ಕೆ ಹರಿಯಿತು. ಆಗ ಆ ಹರಿದು ಬಂದ ನೀರೇ ಗಂಗಾ, ಗಾಂಗತ, ಭೂಮಿಗೆ ಇಳಿದು ಬಂದವಳು. ಭಗೀರಥನ ಪ್ರಯತ್ನ ಮಧ್ಯದಲ್ಲಿದೆ, ಅದು ಅದಕ್ಕೆ ತ್ರಿಪಥಗ ಅಂತನೂ ಕರೀತಾರೆ. ಅದು ಆಗಸದಲ್ಲಿ ಹರಿಯತ್ತೆ, ಭೂಮಿಯಲ್ಲಿ ಇಳಿಯತ್ತೆ, ಪಾತಾಳದಲ್ಲಿ ಉಳಿಯತ್ತೆ. ಸಮಸ್ತ ಜಗತ್ತಿನೆಲ್ಲೆಡೆಯೂ ಕೂಡ ತುಂಬಿದ ನೀರು ಅದು ಗಂಗೆಯೇ. ಗಂಗಾ ನದಿಯ ನೀರು ಮಾತ್ರ ಗಂಗೆಯಲ್ಲ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣ ಭೀಮರಥೀ ಚ ಫಲ್ಗು ಸರಯೂ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ಕಿಟಿಜಾ ನೇತ್ರಾವತಿ ಇತ್ಯಾದಯ ನದ್ಯ ಶ್ರೀ ಹರಿಪಾದ ಪಂಕಜ ಭುವಃ. ಎಲ್ಲ ನದಿಗಳೂ ಭಗವಂತನ ಪದತಲದ ಸ್ಪರ್ಶದಿಂದಲೇ ಭುವಿಗಿಳಿದು ಬಂದವುಗಳು. ಈ ಎಲ್ಲವುಗಳಲ್ಲೂ ತುಂಬಿದ ಗಂಗೆಯ ಸನ್ನಿಧಾನವನ್ನ ನಮ್ಮ ಮನೆಯಲ್ಲಿ ನಾವು ಮೀಯುವ ಪಾತ್ರೆಯಲ್ಲಿಟ್ಟುಕೊಂಡ ನೀರಲ್ಲೂ ಗಂಗೆ ಇದ್ದಾಳೆ ಇದ್ದಾಳೆ ಅಂತ ನೆನೆಯುವುದಷ್ಟೇ ಬಾಕಿ ಇದೆ. ಅಂತಹ ಭೂಮಿಗಾಗಿ, ಭೂಮಿಯಲ್ಲಿದ್ದವರನ್ನು ಉದ್ಧರಿಸುವುದಕ್ಕಾಗಿ ಬಂದ ಪವಿತ್ರೀಕರಿಸುವವಳ ಶಕ್ತಿ ಅದು ಪರಮಾತ್ಮನ ಪಾದದ ಚುಂಬನದಿಂದ ಬಂದದ್ದು. ಗಂಗಾ ಚುಂಬಿತ ಪಾದ, ಗಂಗೆಯು ಚುಂಬಿಸಿದ ಪಾದವು, ಮೆತ್ತಿಕೊಂಡಿದ್ದಾಳಂತೆ ಭಗವಂತನ ಪಾದಕ್ಕೆ ಹೊರತಾಗಿ ನನಗೆ ಬೇರಾರೂ ಕೂಡ ನೆಲೆಗೊಳ್ಳ ನೆಲೆಗ ನೆಲೆ ಕೊಡುವ, ನಾನು ನೆಲೆ ಕಾಣುವಂತಹ ಒಂದು ಜಾಗ ಇದ್ರೆ ಅದು ಭಗವಂತನ ಪಾದ ಅಂತ ಮೆತ್ತಿಕೊಂಡವಳು. ಅಂತಹ ಮೆತ್ತಿಕೊಂಡವಳಿಂದ ಮೆಚ್ಚಿಕೊಂಡ ಪಾದ. ಇದು ಕೇವಲ ಪಾದದ್ದೇ ವರ್ಣನೆ ಭಗವಂತನದ್ದು. ಅಂಬರ ಗಂಗಾ ಚುಂಬಿತ ಪಾದ ಪದತಲ ವಿದಲಿತ ಗುರುತರ ಶಕಟಃ. ಈ ಪಾದ ಸಾಮಾನ್ಯ ಅಲ್ಲ ರೀ.
ಪದದ ತಳ ಅಂದ್ರೆ ಕೆಳಭಾಗದ ಸಣ್ಣ ಅಂಗೈಯ ಈ ಮಗುವಿನ ಪುಟ್ಟ ಪಾದ ಅದರ ತಳದಲ್ಲಿ ತಳದ ಭಾಗದಿಂದ ವಿದಲಿತ. ಕೃಷ್ಣ ನಾಲ್ಕು ತಿಂಗಳ ಮಗು ಮನೆಯಲ್ಲೇ ಇದ್ದು ಸೂರ್ಯನ ಬಿಸಿಲಿನಿಗೆ ಒಂದು ಸರ್ತಿ ಮೈ ಒಡ್ಡುವ ಉಪನಿಷ್ಕ್ರಮಣ ಕಾರ್ಯಕ್ಕಾಗಿ ಹೊರಕ್ಕೆ ತಂದೆ ತಾಯಿಗಳೊಟ್ಟಿಗೆ ಬಂದು ಪೂಜೆ ಮುಗಿಸಿ ಕಾವಲಿನಂತೆ ಸುತ್ತ ಇಟ್ಟಿದ್ದ ಶಕಟಗಳ ಪೈಕಿ ಒಂದು ಮಹಾಶಕಟದಲ್ಲಿ ಇಟ್ಟಿರುವ ಭಾಂಡಗಳ ನಡುವೆ ಮಗುವನ್ನ ರಕ್ಷಣೆಗಾಗಿ ನೆರಳಿಗಾಗಿ ಅಡಿಯಲ್ಲಿ ಇರಿಸಿದ್ರೆ ಅದರೊಳಗೆ ಸೇರಿಕೊಂಡ ಅಸುರನೊಬ್ಬ ತನ್ನ ಭಾರ, ಆ ಬಂಡಿಯ ಭಾರ ಎಲ್ಲವನ್ನು ಒಂದೇ ಸರ್ತಿ ಆ ಮಗುವಿನ ಮೇಲೆ ಎತ್ತಿ ಬಿಡಬೇಕು ಅಂತ ಯೋಚಿಸಿ, ಭಾರ ಬಿಡಬೇಕು ಅಂತ ಯೋಚಿಸಿ ಬಾಗಿದ್ರೆ ಕೆಳಗಿನಿಂದ ಅಂಗಾತ ಮಲಗಿದ್ದ ಕೃಷ್ಣನ ಪುಟ್ಟ ಪಾದದ ತಳದಲ್ಲಿ ಈ ಶಕಟದ ಬಂಡಿಯ ನೊಗ ನಿಧಾನಕ್ಕೆ ಜಾರಿ ಮೇ ಕೈ ತನ್ನೆಡೆಗೆ ಬರ್ತಾ ಇರುವುದನ್ನು ಗಮನಿಸಿ ಸ್ಪರ್ಶಿಸಿದ. ಕನ್ನಡದಲ್ಲಿ ತಾಕು ಅಂತಾರೆ, ಸಣ್ಣ ಸ್ಪರ್ಶಕ್ಕೆ ತಾಕು. ತಾಗು ಅದು ಜೋರಾಗಿ ಬಿದ್ದರೆ ತಾಗುವುದು. ಆ ಸ್ಪರ್ಶದ ಪೆಟ್ಟಿಗೆ ವಿದಲಿತ ಗುರುತರ ಶಕಟಃ. ವಿದಲಿತ ಅಂದ್ರೆ ಗಾಡಿ ಲಗಾಡಿ ಅಂತ, ಚಂಪಂಚೂರು ನೂರಾರು ಪೀಸಾಗಿ ಆಕಾಶಕ್ಕೆ ಹಾರಿ ಬಿದ್ದು ಹೋಗಿದೆ. ಗುರುತರ ಶಕಟಃ, ದೊಡ್ಡ ಬಂಡಿ. ಕಾಲಿಯ ನಾಗ ಕ್ಷ್ವೇಳ ನಿಹಂತ. ಈ ಪುಟ್ಟಪಾದ ಇನ್ನೂ ಅನೇಕ ಕಾರ್ಯಗಳನ್ನು ಮಾಡಿದೆ. ವಿಷವನ್ನು ಕಕ್ಕಿ ನೀರಲ್ಲಿ ಬಂದು ಸೇರಿದ ಎಲ್ಲ ಜೀವಗಳ ಪ್ರಾಣವ ಮುಕ್ಕಿ ಯಾವಾಗ ಇಡೀ ತನ್ನ ವಿಷಕ್ಕಾಗಿ ಯಾರು ಎದುರಿಲ್ಲ ಅಂತ ಸೊಕ್ಕಿ ನಿಂತಿದ್ದನು ಕಾಳಿಯ, ಅವನ ಕ್ಷ್ವೇಳ ನಿಹಂತ. ಕ್ಷ್ವೇಳ ಅಂದ್ರೆ ವಿಷ, ನಂಜು. ಆ ನಂಜನ್ನ ನಿಹಂತ ತಲೆಯಿನ್ ತಲೆಯ ಮೇಲೆ ಕಾಲಿರಿಸಿ ಒದ್ದು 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 ಆ ಹಲ್ಲಿನ ಬದಿಯಲ್ಲಿ ಇದ್ದ ವಿಷವನ್ನೆಲ್ಲ ಹೊರಕ್ಕೆ ಚೆಲ್ಲಿಸಿ, ಇನ್ನೊಂದು ಎಲ್ಲಿಯಾದ್ರೂ ವಿಷ ಕಕ್ಕಿದ್ರೆ ನಿಮ್ಮನ್ನೇ ಅದರಲ್ಲಿ ಮುಳುಗಿಸಿಡ್ತೇನೆ ಅಂತ ಹೇಳಿ ವಾಪಸ್ಸು ರಮಣಕ ದ್ವೀಪಕ್ಕೆ ಕಳುಹಿಸಿದ. ಆ ಸರ್ಪಗಳ ಮೇಲ್ಭಾಗದ ಹಲ್ಲಿನ ಬುಡದಲ್ಲಿ ಒಂದು ವಿಷದ ಚೀಲ ಇರುತ್ತೆ. ಅದು ಹಲ್ಲು ಅನ್ನೋದು ಒಂದು ಇಂಜೆಕ್ಷನ್ ಕೊಡ್ಲಿಕ್ಕಿರುವ ಸೂಜಿಯ ಹಾಗೆ. ಅದು ಹಲ್ಲಿನಿಂದ ಕೊಟ ಆ ಕಡಿದ ಒಡನೆ ಒಳಗಿನಿಂದ ವಿಷದ ಚೀಲದ ದ್ರವ ಸುರಿಯತ್ತೆ. ಅದು ರಕ್ತದಲ್ಲಿ ಸೇರಿಕೊಂಡ್ರೆ ಇಡೀ ದೇಹಕ್ಕೆ ವ್ಯಾಪಿಸಿ ದೇಹ ನೀಲಿಗಟ್ಟತ್ತೆ. ಅಂತಹ ತಲೆಯಲ್ಲಿ ತುಂಬಿದ ವಿಷವನ್ನ, ಅಂದ್ರೆ ಎರಡೂ ಕಡೆ ಹಲ್ಲಿನೆಡೆಯಲ್ಲಿ ಒಳಗಿನ ತಲೆಯಲ್ಲಿ ತುಂಬಿದ್ದ ವಿಷವನ್ನ ನಿಹಂತ, ನಿತರಾಂ ಹಂತ, ಚೆನ್ನಾಗಿ ನಾಶ ಮಾಡಿದ. ಸರಸಿಜ ನವದಳ ವಿಕಸಿತ ನಯನಃ. ಇಂಥವನ ಇಂತಹ ಪಾದವುಳ್ಳವನ ಪಾದದಿಂದ ಯಾವ ಕಾಳಿಯನ ತಲೆಯನ್ನ ಮೆಟ್ಟಿ ನೆತ್ ರಕ್ತವನ್ನ ಕಾರಿಸಿ ಉದ್ಧರಿಸಿದನು ಅವನ ಮುಖಕಮಲದ ವರ್ಣನೆ ಮಾಡ್ತಾ ಹೇಳ್ತಾರೆ. ಸರ ಸರಸಿಜ ಅಂದ್ರೆ ಕಮಲ, ನವದಳ ಹೊಸತಾಗಿ ಇವತ್ತೇ ಅರಳಿದ ದಳಗಳಿಂದ ಕೂಡಿದ ವಿಕಸಿತ ಅರಳಿದ ಕಂಗಳವನು, ಸರಸಿಜ ನವದಳ ವಿಕಸಿತ ನಯನಃ. ಅಂಬರವನ್ನ ಚುಂಬಿಸಿದ ಪಾದವುಳ್ಳವನು, ಗುರುತರವಾದ ಶಕಟವನ್ನ ಒದ್ದು ಲಗಾಡಿ ತೆಗೆದವನು, ಕಾಳಿಯನ ತಲೆಮೆಟ್ಟಿ ನೆತ್ತರ ರಕ್ತ ವಿಷವನ್ನ ಕಾರಿಸಿ ನಂಜನ್ನ ಓಡಿಸಿ ನದಿಯನ್ನ ಶುದ್ಧೀಕರಿಸಿದ ಎತ್ತರದವನು, ಕಮಲದಂತಹ ಈಗ ತಾನೇ ಅರಳಿದ ದಳಗಳಂತಹ ಅಗಲವಾದ ಕಂಗಳಿಂದ ಕೂಡಿದವನು, ಅಮೃತದ ರಸವನ್ನ ಬೀರುವವನು. ಆಚಾರ್ಯರ ಅನುವಾದ ಹೀಗಿದೆ. ಬಾನಗಂಗೆಯ ಮುತ್ತಿ ಮುತ್ತ ನಿತ್ತ ನಡಿಯನವನು, ಪುಟ್ಟಡಿಗಳಿಂದ ಹಿರಿಬಂಡೆಯನ್ನೊಡೆದವನು, ಹಿರಿ ಹಿರಿಬಂಡಿಯನ್ನೊಡೆದವನು, ಕಾಲಿಯನ ಹೆಗಲೇರಿ ನಂಜನ್ನು ಹಿರಿದವನು, ತಾವರೆಯ ಹೊಸತ ಹೊಸ ತೆಸಳಿನಂತರಳುಗಣ್ಣಿನವನು. ಎಸಳು ಅಂತಂದ್ರೆ ದಳ, ಹೊಸ ತೆಸಳಿನ ಅರಳುಗಣ್ಣವನು. ಅರಳುಗಣ್ಣು ಅಂದ್ರೆ ತುಂಬಾ ಸೋಮ್ನೆ ಬಿಟ್ಟ ಕಣ್ಣು, ಬೋಳೆ ಕಣ್ಣು ಅಂತ ಅಲ್ಲ ಅರಳುಗಣ್ಣು ಅಂದ್ರೆ. ಆ ವ್ಯಕ್ತಿಯನ್ನ ಪ್ರೀತಿಸುವಾಗ ನಮಗೊಂದು ಕಣ್ಣಲ್ಲಿ ತಾನಾಗಿ ಬಹಳ ದಿವಸದ ನಂತರ ಒಬ್ಬನನ್ನ ಭೇಟಿಯಾಗೋ ನೀವಾ ಅಂತ ಕೇಳುವಾಗ ಒಂದು ಅದರಲ್ಲಿ ಆ ಪ್ರೀತಿ ತುಂಬಿ ಅವ್ರ ಮೇಲೆ ದೊಪ್ಪ ಅಂತ ರಾಶಿ ಬೀಳ್ಬೇಕದು. ಅಷ್ಟು ದೊಡ್ಡ ಕಣ್ಣು ಬಿಟ್ಟು ಪ್ರೀತಿಸುವ ಒಂದು ದೃಷ್ಟಿ ಇರುತ್ತೆ. ಯಾವಾಗ್ಲೂ ಭಗವಂತ ಎಲ್ಲವನ್ನು ಅಷ್ಟೇ ಅಚ್ಚರಿಯಿಂದ, ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಸರಸವಾಗಿ ಕಾಣುತ್ತಾನೆ. ಅದರಿಂದಾಗಿ ಅವನ ಕಣ್ಣು ಯಾವಾಗ್ಲೂ ಹಾಗೇನೆ. ಕಾಣುವವನಿಗೆ ಕಣ್ಣು ತೆರೆದಿರ್ಬೇಕಷ್ಟೇ, ಅವನ ಅವನ ಕಣ್ಣು ಅರಳಿಯೇ ಇರುತ್ತೆ. ಎಲ್ಲವನ್ನೂ ಪ್ರೀತಿಸ್ತಾನೆ, ಎಲ್ಲವನ್ನೂ ನೋಡ್ತಾನೆ, ಎಲ್ಲವನ್ನೂ ನಿಷ್ಠೆಯಿಂದ ಮಾಡ್ತಾನೆ. ಅವನಿಗೆ ಯಾವತ್ತೂ ಕೂಡ ಯಾರು ಅವನನ್ನ ಮೇಲೆ ವಾರ್ಡನ್ ನಿಂತು ಹೀಗ್ ಮಾಡು, ಇಲ್ಲಾಂದ್ರೆ ನಾ ಬಾರಿಸ್ತೇನೆ ಅಥವಾ ಸಂಬಳ ಕೊಡಲ್ಲ ಅಂತ ಹೇಳೋನಿಲ್ಲ. ಆದ್ರೂ ನಿರಂತರ ಜಗತ್ತನ್ನ ಪ್ರೀತಿಸುವ, ತನ್ನ ಪುಟ್ಟ ಕಂದಮ್ಮಗಳನ್ನ ಮುದ್ದಿಸುವ ಅತ್ಯಂತ ಎತ್ತರದ ವ್ಯಕ್ತಿತ್ವನಾದ್ರಿಂದಾಗಿ ಅವನ ಕಣ್ಗಳನ್ನ ಹಾಗೇ ಚಿಂತಿಸ್ತಾರೆ. ಅದು ಯಾವಾಗ್ಲೂ ಹಾಗೆ ಅಂತ, ವಿಕಸಿತ ನಯನ ಅಂತ. ಇನ್ನೊಂದು ಪದ್ಯ ಇದೆ, ನಾವು ಮೋಸ್ಟ್ಲಿ ನಾಳೆ ನೋಡ್ಬೇಕಾಗತ್ತೆ ಅನ್ಸುತ್ತೆ. ನಾಳೆ ಇದರ ಜೊತೆಗೆ ಇನ್ನೊಂದು ಹೊಸ ಸಂಗತಿಯನ್ನ ಚಿಂತಿಸ್ಲಿಕ್ಕಾಗತ್ತಾ ಅಂತ ಅನುಸಂಧಾನ ಮಾಡೋಣ. ಇವತ್ತಿನ ಈ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಿತಂ ಅಸ್ತು.